ಮಾಡ್ತಾರೆ, ನಿಮ್ ಕಡೆ ಮ್ಯಾಚ್ ಬಾಕ್ಸ್ ಯೂಸ್ ಮಾಡ್ತಾರೆ.
ನಾವು ಸೀರಿಯಸ್ ಇರಲ್ಲ ನಿಮ್ಮಂಗೆ.
Lighter, gas lighter. ನಾವು ಸೀರಿಯಸ್ ಐತೀವಿ ಯಾವ್ದು.
ಮೈಸೂರಿಗೆ ತುಂಬಾ ಅದಿಗೆಟಪ್ಪ.
ಎಂತದ ಯಾಕೋ ನೀವು ಜಾಸ್ತಿ ಮಾತಾಡ್ತಿದ್ದೀರ.
ಮೈಸೂರಿಗೆ ಸರಿ ಇಲ್ಲ.
ನನ್ ಮೈಸೂರು ಹುಡುಗಿ ಅಲ್ವಲ್ಲ.
ಮೈಸೂರಲ್ಲಿ ಓದ್ತಿದ್ಯಾ?
ಓದ್ತಿರೋ ವಾ.
ನೀನ್ ಹೇಳೋದಾದ್ರೂ ನಮ್ಮ ಮೈಸೂರು ಅಂತ ತಾನೇ ಹೇಳ್ತೀಯ?
No way.
ಬೀಜ ಕಮ್ಮಿ ಇದೆ, ಶಾರ್ಟೇಜ್ ಆಗುತ್ತೆ.
ನೀವು ಡಬಲ್ ಮೀನಿಂಗಲ್ಲಿ ಹೇಳ್ತಾ ಇದ್ದೀರ.
ವಿಜಯನ ಮನೆ ಸಬರ ಬೀಜ.
Hi friends, welcome back to YouTube channel Nandu Coorg daily vlogs. ಇಲ್ಲಿ ಚುರುಮುರಿ ಕತೆ ಅಂದರೆ ಪಾಪ ನಮ್ಮ ಮರಿ ಅವಳನ್ನ ಬಿಡ್ತಾನೇ ಇಲ್ಲ. ಚುರುಮುರಿ ಮಾಡಿಕೊಡು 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 ಅಂತ ಟಾರ್ಚರ್ ಕೊಡ್ತಾ ಇದ್ದಾರೆ. ಪಾಪ ಅವಳಿಗೆ ಕಟ್ ಮಾಡೋದಾದ್ರೆ ಇರಿಟೇಷನ್ ಆಗುತ್ತೆ, ಚುರುಮುರಿ ಮಾಡೋಕ್ಕೆ ಬೇಜಾರಿಲ್ಲ ಅವಳಿಗೆ. ಕಟ್ ಮಾಡೋದಿದೆಯಲ್ಲ, ಅದನ್ನೆಲ್ಲ ರೆಡಿ ಮಾಡೋದಿದೆಯಲ್ಲ, ಅದೊಂಥರ ಅವಳಿಗೆ ಮೆಂಟಲ್ ಟಾರ್ಚರ್ ಥರ. ಪಾಪ ಅವ್ರು ಬಂದಾಗೆಲ್ಲ ಚುರುಮುರಿ ಮೇಘ ಚುರುಮುರಿ ಅಂತ ಹೇಳಿ ಹೇಳಿ ಪಾಪ ಅವಳಿಗೆ ಟಾರ್ಚರ್ ಕೊಡ್ತಾಯಿದ್ದಾರೆ. ಫಾರ್ ಜೋಕ್ ಅಷ್ಟೇ, ಬಟ್ ಮಾಡ್ತಾಳೆ, ತುಂಬ ಚೆನ್ನಾಗಿ ಮಾಡ್ತಾಳೆ. ಇಲ್ಲಿ ಇಬ್ಬರು ಫೈಟಿಂಗ್ ಮಾಡಿಕೊಂಡು ಮಾತಾಡಿಕೊಂಡು ಚುರುಮುರಿ ಮಾಡ್ತಾಯಿದ್ದಾರೆ. ಪಾಪ ನನ್ನ ಮಗನೂ ಹೆಲ್ಪ್ ಮಾಡ್ತಾಯಿದ್ದಾನೆ ನೋಡಿ.
ಮಸಾಲೆ ಸ್ವಲ್ಪ ಜಾಸ್ತಿ ಮಾಡ್ಕೋ, ಅಷ್ಟು ಜಾಸ್ತಿ ಜಾಸ್ತಿ.
ಏನ ಅಂತಾರ
ಪುರಿ ಅವ್ರಿಗೆ ಸಾಲ ಅಂತ ಅವ್ರು ಹೇಳ್ತಾವ್ರೆ. ಒಂದಿನಕ್ಕೂ ನಂಗೆ ಹಂಗೆ ಮಾಡ್ಕೊಟ್ಟಿದ್ಯಾ? ನಿಮ್ಮ ಬಾವ ಕೇಳಿದ ತಕ್ಷಣ ಹೆಂಗ್ ಮಾಡ್ತೀಯ ನೋಡು.
ಬಾವ ನಿಜ
ನೋಡ್ದಾ? ನಮ್ಮ ಬಜ್ಜಿ ಅವ್ವ ನಾ ಬೆಳ ಅವ್ವ ಬೆಳಿಗ್ಗೆ ಕೊಟ್ಟಿರ್ತೀನಿ ಬೇಗ.
ಮಾಡ್ಕೊಡ್ತಿಲ್ಲಮ್ಮ, ಪುಸ್ತಕ ಮಾಡ್ಕೊಡ್ತಿಲ್ಲ.
ಬೆಳಗ್ಗೆ ಹದಿನೈದು ದಿನ ಕೆಲಸ ಮಾಡ್ತಿರ್ಬೇಕ.
ನೋಡ್ದಾ? ಅದೇ ಬಾ ಮಗಳೋದ್ ಬಾ, ಕೆಲ್ಸ ಕೆಲ್ಸ ಸಂಬಳ ಇಸ್ಕೊಂಡ್ ನೀನು. ದಿನಕ್ಕೆ ಒಂದ್ ರೂಪಾಯಿ, ಹದಿನೈದು ದಿನಕ್ಕೆ ಹದಿನೈದು ರೂಪಾಯಿ ಕೊಯ್ತಾರೆ.
ಸೊ ನನ್ನ ತಂಗಿ ಬಂದು ಹತ್ತತ್ರ ಒಂದು ತಿಂಗಳು ಆಯಿತು. ಪಾಪ ಅವಳು ಒಂದು ತಿಂಗಳಿಂದ ನನ್ನ ಬಾಣ್ತನ ಮಾಡ್ತಾಯಿದ್ದಾಳೆ. ನಮ್ಮ ಮಮ್ಮಿ ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ. ಬಾಣ್ತನ ಮಾಡೋರು ಬಿಟ್ಟು ಹೋಗುವಾಗ ಪಾಪ ಅವಳು ಓದೋ ಹುಡುಗಿ ಬಂದು ನನ್ನ ಬಾಣ್ತನ ಮಾಡ್ತಾಯಿದ್ದಾಳೆ. ಪ್ರತಿಯೊಂದು ಕೆಲಸನೂ ಮಾಡ್ತಾಳೆ. ಪಾಪು ಬಟ್ಟೆ ಒಗೆಯೋದ್ರಿಂದ ಒಂದು ಸ್ವಲ್ಪನೂ ಅವಳು ಅಸಹ್ಯ ಮಾಡ್ಕೊಳ್ಳಲ್ಲ. ಸೊ ಸ್ವಂತ ತಂಗಿ ಇದ್ದಿದ್ರು ಈ ಥರ ಮಾಡ್ತಿರ್ಲಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಮಾಡ್ತಾಯಿದ್ದಾಳೆ ನನ್ನ ತಂಗಿ.
ಏನ ಸಾಕು,
ಕಡಲೆ ಬೀಜ
ಏ ಈಗ್ಲೇ ಹಾಕ್ಬೇಡ ಇರು.
ಅದಕ್ಕೆ ಅವ್ರ ಟೇಸ್ಟ್ ಕೆಟ್ಟಾಯ್ತು.
ಅದು ಯಾರು ಅಂದ್ರು ಅವತ್ತು, ಯಾರಂದ್ರ ಅಕ್ಕ ಕ್ಯಾಮ್ರಾ ಹಿಡ್ಕೊ ಅವತ್ ಏನಂದ್ರೆ ನೀವು ಚೆನ್ನಾಗಿತ್ತು ಅಂತ ಈ ತರ ಬಿಲ್ಡಪ್ ಎಲ್ಲ ಇಲ್ಲಿ ಕೊಡ್ತೀವಿ.
ಮಾಡ್ಲಿ ಅಂತ
ತುಂಬಾ ಅದೇ
ಇವು
ಇರುವ ನಾಲ್ಕು ಬೀಜವನ್ನು ಉರಿಯು.
ಅದ್ರಲ್ಲೇ ಅದು ಅದ್ರಲ್ಲೇ ಮೂರು ಇವ್ರಿಗೋಗಿರ್ತದೆ.
ಏನ್
ಗ್ಯಾಸು ಬಾಯ್ ಮುಟ್ರು ಕೊಡ್ತದ ಬಾ.
ಏ ಸುಡ್ತದೆ ಚಿನ್ನ.
ಇದ್ಯಾಕೆ ಇಟ್ಟಿದ್ದೀರಾ?
ಗ್ಯಾಸ್ ಅಂದ್ರೆ ಬರ್ಬೇಡ ತಿನ್ನೋ, ನಂಗೆ ಕೆಳಗೆ ಇಳಿಸ್ಬಿಡ್ತೀನಿ, ಕೆಳಗೆ ಇಳಿಸ್ತೀನಿ, ಈಗ ಕೆಳಗೆ ಇಳಿಸ್ತೀನಿ. ಕೂತ್ಕೊಂಡ್ರೆ ಸುಮ್ಮನೆ ಕೂರ್ತೀನಿ.
ಅದಕ್ಕೆ ಬೋಟಿನ ಮಿಕ್ಸ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹ್ಮ್
ಹಾಕೋ ಇದ್ರೆ.
ಹಂಗೆ ಬೇಗ ಬಿಚ್ಚಿ ಬಿಚ್ಚಿ ಅದೇ ಹೇಳ್ತಾರದ ಅವ್ರು. ಅದನ್ನ ನಂಬಿಕೆ ಮೇಲೆ ಎಷ್ಟು ಗೊತ್ತಾ, ಎಗ್ಗಿರಿ ಏಳು ಐವತ್ತಾಯ್ತು, ಏನಾದ್ರು ಹತ್ತು ಕೊಟ್ಟನೆ ಕಾಲ್ ಗಂಟೆ ಒಳಗೆ ಬರ್ತಾನೆ.
ಏನ
ಏನ್ ಮಾಡೋದು, ಇನ್ನೂ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷ ಮೇಲೆ ಆಗ್ತದೆ.
ಟೊಮೆಟೊ ಕಟ್ ಮಾಡಿಲ್ಲ ಇನ್ನು.
ಟೊಮೆಟೊ ಬೇಕಾ? ಶೀತ ಅಲ್ವಾ?
ಏ ಹಾಕೋ,
ಏ ಹಂಗಲ್ಲ, ಟೊಮೆಟೊ ಟೊಮೆಟೊ ರೇಟ್ ಕೆಜಿಗೆ ನೂರ ಒಂದುವರೆ ಕೆ ಒಂದು ಕಾಲ್ ಒಂದೂವರೆ ಕೆಜಿಗೆ ನೂರು ರೂಪಾಯಿ ಆಗಿದೆ.
ಟೊಮೆಟೊ ರೈಸ್ ಜಾಸ್ತಿ.
ಒಂದು ಅರ್ಧ ಕೆಜಿ ಹಾಕು.
ಆ
ಮಾತು ಗೊತ್ತಿಲ್ಲ, ಮೊನ್ನೆ ಚಪಾತಿ ಟೊಮೆಟೊ ಮಜಾ ಮಾಡೋ.
ಕಳ್ಳ ಕಳ್ಳ. ಏನ್ ಮಾಡೋದು
ಏನೇ
ಈಗ? ಏನ್ ಮಾಡೋದು ಈಶಾನ?
ಚೆನ್ನಾಗಲ್ಲ
ಫೋನ್ ಮಾಡಿ ಇವನ್ಗೆ.
ಬರ್ತಾನೆ ಬಿಡು, ತತ್ತಾನೆ ಫೋನ್ ಮಾಡ್ತಾನೆ ಗೇಟ್ ಬಂದ್ಮೇಲೆ ಎಷ್ಟು ಬೇಕು ಅಂತ.
ಆ ಹುಡುಗ
ನೀನ್ ಗ್ಯಾಸ್ ಉರಿತಾ ಅದು ಏನಾಗದೆ?
ಉರಿ
ನಮ್ಮನೆ ಬಾಂಡಿದಾಗ ಎಲ್ಲ ಇದು ಇದು ಬಾಂಡಿ ಗಟ್ಟಿಗೆ ಬಂದ ಅಲ್ವಾ, ಅದಕ್ಕೆ
ಗ್ಯಾಸು ಕಡಿಮೆ ಇದು.
ನಾನ್ ಸ್ಟಿಕ್ ಅದು.
ಸಾಕಿಷ್ಟೇನೆ.
ಚಿನ್ನ
ಕೂತ್ಕೊಳ್ಳೆ, ಕೂತ್ಕೊಳ್ಳಿಗೆ, ಕೂತ್ಕೊಳ್ಳಿಗೆ.
ಇದು ಅದ್ರ ನೆಕ್ಸ್ಟ್ ಡೇ. ಸೊ ನಮ್ಮ ಪಾಪು ನೋಡೋದಕ್ಕೆ ನಾನು ಬೆಸ್ಟಿ ಬೆಸ್ಟಿ ನನ್ನ ಏನಂತಾರೆ, ನನ್ನ ಬೆಸ್ಟ್ ಆಫ್ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. ಸೊ ಅವಳು ಪಾಪು ನೋಡೋಕೆ ಬಂದಳು. ಸೊ ಅವಳ ಜೊತೆ ಅವಳ ಮಗಳು ಚೆರಿನೂ ಕರ್ಕೊಬಂದಿದ್ಲು. ಇವಳೇ ಅವಳು ಚೆರಿ. ನೋಡಿ ನಮ್ಮ ಪಾಪು ಅಳ್ತಿರೋದು ನೋಡಿ, ಅವಳೇ ತಟ್ಲು ತಗ್ತಾ ಇದ್ದಾಳೆ. ಅದು ನೋಡ್ಬಿಟ್ಟು ಫುಲ್ ಎಲ್ಲ ನಗಾಡ್ತಾ ಇದ್ದೀವಿ. ಸೊ ಅವಳು ನನಗೋಸ್ಕರ ಎಗ್ ಬಿರಿಯಾನಿ ಮಾಡ್ಕೊಬಂದಿದ್ಲು. ಪ್ರೆಗ್ನೆಂಟಲ್ಲಿ ತುಂಬ ಆಸೆ ಪಟ್ಟಿದ್ದೆ ಅಂತ ಈಗ ಮಾಡ್ಕೊಬಂದಿದ್ದಾಳೆ.
ನನಗೆ ಫೋನ್ ಬಂದ್ರು ಕೇಳಲ್ಲ ಹಂಗಾಗ್ಬಿಟ್ಟೈತೆ.
ನೀನು ಸ್ನಾಕ್ಸ್ ಮಾಡ್ಕೊ ಬರ್ತೀಯ ಆದ್ರೆ ನೋಡು, ಅವಳೆ ಅವಳೆ ಎಗ್ ಬಿರಿಯಾನಿ, ನಾ ರೊಟ್ಟಿ.
ಟೊಮೆಟೊಕಾಯಿ ಸಿಗ್ತಾನೆ, ಟೊಮೆಟೊಕಾಯಿ ಸಿಗ್ತಾ
ಹಾ? ಅಲ್ಲ, ನಾವು ರೊಟ್ಟಿ, ಅವ್ರ ಎಗ್ ಬಿರಿಯಾನಿ. ನೀನೇನ್ ಮಾಡ್ಕೊ ಬಂದಿದ್ದಿ?
ನಾನು ನಾನೇ ಸ್ಪೆಷಲ್.
ಕುಯ್ಕ ತಿನ್ನ ಬಂದೆ.
ಏನ್ ಸಿಗ್ತದೆ ಕುಯ್ಕೊಂಡ್ ತಿಂದ್ರು?
ಇದು ಅಲ್ಲಿ ನೋಡ್ಕೊ ಇದು.
ಸ್ವಲ್ಪ ರಕ್ತ ಇರ್ತದೆ ಕುಡ್ಕೊ.
ಸ್ವಲ್ಪ ಜಾಸ್ತಿ
ಹ್ಞೂ, ಜಾಸ್ತಿ ಆಗ್ಬಿಟ್ಟಿತ್ತು ನಂಗೆ ಬಿಳಿದು.
ಹಲೋ,
ಸಿಟ್ಟಸ್ಬಿಡ.
ಹ್ಮ್ ಸರಿ ಬರ್ತೀನಿ.
ಅದಕ್ಕೆ ಚೈಲ್ ಚಪಾಕ್ ಬರೋದಿಲ್ಲ, ಬಿಳಿದು ಜಾಸ್ತಿ ಆಗ್ಬಿಟ್ಟಿತ್ತಂತೆ.
ಸೊ ಆವತ್ತೇ ಪಾಪುಗೆ ವ್ಯಾಕ್ಸಿನೇಷನ್ ಆಗಿರೋದ್ರಿಂದ ನೈಟ್ ಏನು ಗೋಳ್ ಕೊಡ್ತಾಳೋ ಈ ಟೆನ್ಷನ್ ಇಲ್ಲದೆ ನನ್ನ ಫ್ರೆಂಡ್ ಜೊತೆ ತುಂಬ ಗೋಲ್ಡನ್ ಟೈಮ್ನ ಸ್ಪೆಂಡ್ ಮಾಡಿದೆ. ಸೊ ನನ್ನ ನಾದಿನಿ ಕೂಡ ಫ್ರೆಂಡ್ ಅವಳಿಗೆ. ಸೊ ಹಾಗಾಗಿ ಎಲ್ಲ ಒಟ್ಟಿಗೆ ಸೇರಿದ್ವಿ. ಸೊ ಇವಳು ನನ್ನ ನಾದಿನಿ, ಅಂದರೆ ನನ್ನ ಹಸ್ಬೆಂಡ್ ಚಿಕ್ಕಮ್ಮನ ಮಗಳು. ಸೊ ಮಕ್ಕಳೆಲ್ಲ ಎಗ್ ಬಿರಿಯಾನಿ ಆಸೆ ಪಡ್ತಾಯಿದ್ದಾರೆ. ಅವಳು ಕೂಡ ಇವಾಗ ಪ್ರೆಗ್ನೆಂಟ್ ಇದ್ದಾಳೆ, ಫೋರ್ ಮಂತ್ಸ್ ಪ್ರೆಗ್ನೆಂಟ್. ಸೊ ಅವಳಿಗೆ ಆಸೆ ಅಂತ ನನ್ನ ತಂಗಿ ಅವಳಿಗೋಸ್ಕರ ರೊಟ್ಟಿ ಮಾಡಿದ್ದಾಳೆ. ಸೊ ಇದು.
ಯಾಕೆ ನಿನ್ ಮರ್ಯಾದೆ ತೆಗಿತಾ ಇದೀವಿ ಅಂತ?
ಆಹಾ, ರಿಯಲ್ ವಯಸ್ಸು ಹಾಕ್ಬೇಡ.
ಅಯ್ಯಯ್ಯೋ, ಯಾವ್ದು ಶ್ರುತಿದ ಹಾಕ್ಲಾ, ತಾರಂದ ಹಾಕ್ಲಾ ವಾಯ್ಸ?
ನಿನ್ನೆ ಕೊಡೋ ಮ್ಯೂಟ್ ಕರೀನಾ ಕಪೂರ್.
ನಯನತಾರ.
ಕರೀನಾ ಕಪೂರ್ದು.
ಇಲ್ಲ, ನಯನ್ತಾರ.
ಸೋನದೇ ಹಾಕ್ಬಿಡು.
ಹಾ, ಅವರೆಲ್ಲ ಕನ್ನಡ ಕನ್ನಡ ಮಾತಾಡ್ತಾರೆ ಬಿಡು.
ದೀಪಿಕಾ ಪಡ್ಕೊಣೆ.
ಅಷ್ಟೊಂದೆಲ್ಲ ಬೇಡ ಅನ್ನೋದು ಮಮ್ಮಿನ.
ನಂದು ಹೇಳ್ತಿಲ್ಲ, ನಂದು ಬಾಡಿ ನಂದು ಅವಳಿಗೆ ಹಾಕ್ಬೇಕು, ಅವಳ್ದು ನಂಗೆ ಹಾಕ್ಬೇಕು ಬಾಡಿನ ಅಂತ.
ಹಂಗೆ.
ಅಷ್ಟೊಂದೆಲ್ಲ ಬೇಡ. ಕರೀನಾ ಕಪೂರ್ ಅವ್ರ ದೊಡ್ಡ.
ಹತ್ತತ್ರ ತ್ರೀ ಟು ಫೋರ್ ಅವರ್ಸ್ ಇದ್ಲು. ಸೊ ಹೋದ್ಮೇಲೆ ತುಂಬ ಬೇಜಾರಾಯಿತು, ಮನೆಯೆಲ್ಲ ಬಿಕೋ ಅನ್ನಿಸ್ತು. ಸೊ ಅವತ್ತೇ ಪಾಪುಗೆ ವ್ಯಾಕ್ಸಿನೇಷನ್ ಆಗಿತ್ತಲ್ಲ, ನೈಟ್ ಹನ್ನೆರಡು ಗಂಟೆ ಗಂಟೆ ಚೆನ್ನಾಗಿ ಮಲ್ಕೊಂಡ್ಳು. ಅದಾದಮೇಲೆ ಅವಳಿಗೆ ಪೇಯ್ನ್ ಸ್ಟಾರ್ಟ್ ಆಯಿತು ಅನಿಸುತ್ತೆ. ಕಾಲು ಕೈಯೆಲ್ಲ ಆಟಾಡೋಕೆ ಶುರುವಾದಾಗ ಅದು ಪೇಯ್ನ್ ಜಾಸ್ತಿ ಆಗಿ ತುಂಬ ಅಳ್ತಾಯಿದ್ಲು. ಸೊ ಪಾಪುಗೆ ಕಾಲು ತುಂಬ ಪೇಯ್ನ್ ಆಗಿರೋದ್ರಿಂದ ನಾನು ತಣ್ಣೀರು ಬಟ್ಟೆ ಕೂಡ ಮಾಡಿ ಹಾಕಿದೆ. ಬಟ್ ಅದು ಪೇಯ್ನ್ ಕಮ್ಮಿನೇ ಆಗಲಿಲ್ಲ. ಬೆಳಗ್ಗೆ ಎಂಟೂವರೆ ಗಂಟನೂ ಹಾಗೇ ಅಳ್ತಾಯಿದ್ಲು. ಎಂಟೂವರೆ ಆದಮೇಲೆ ಸಮಾಧಾನವಾಗಿ ಮನಿಕೊಂಡ್ಳು. ಬಟ್ ಮನೇಲಿ ಎಲ್ಲರೂ ಈ ಟೈಮಲ್ಲಿ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ನನ್ನ ತಂಗಿ, ನಮ್ಮ ಮಮ್ಮಿ ಎಲ್ಲರೂ ಕೂಡ. ಸೊ ನಾನು ಮಲ್ಕೊಂಡಾಗ ಸ್ವಲ್ಪ ನಾನು ಮಲಗೋದಕ್ಕೆ ಅವರು ಇಬ್ಬರು ಕೂಡ ತುಂಬ ಹೆಲ್ಪ್ ಮಾಡಿದ್ರು. ನಾನೊಂದು ಸ್ವಲ್ಪ ಹೊತ್ತು, ಅವರೊಂದು ಸ್ವಲ್ಪ ಹೊತ್ತು, ಎಲ್ಲರೂ ಎತ್ಕೊಂಡು ಎಂಟೂವರೆ ಗಂಟೆ ಟೈಮನ್ನು ಕಳೆದ್ವಿ.
ಮೊಟ್ಟ ಕಂದ ಕಂದಮ್ಮ ಕಂದಮ್ಮ ಮಲಗು ನೀನು.
ಸೊ ಅವಳಿಗೆ ಜ್ವರ ಬರಲಿಲ್ಲ, ಪೇಯ್ನ್ ಮಾತ್ರ ಇತ್ತು. ಸೊ ಪೇಯ್ನ್ ಜಾಸ್ತಿ ಆದಾಗ ತುಂಬ ಅಳೋಳು, ಪೇಯ್ನ್ ಕಮ್ಮಿ ಆದಾಗ ಸುಮ್ಮನೆ ಮಲಗ್ತಿದ್ಲು. ಆದರೂ ಇರಲಿ ಅಂತ ಜ್ವರದ್ದು ಟಾನಿಕ್ ಹಾಕಿದ್ದೆ, ಬಟ್ ಜ್ವರ ಬರಲಿಲ್ಲ. ಆ್ಯಂಡ್ ಅವಳು ಹುಟ್ದಾಗಿಂದ ಇಷ್ಟು ಹತ್ತಿದ್ದು ನಾನು ನೋಡೇ ಇಲ್ಲ, ತುಂಬ ಹತ್ಬಿಟ್ಲು. ಯಪ್ಪ, ಆ ಟೈಮ್ನ ಫೇಸ್ ಮಾಡೋದು ತುಂಬ ಕಷ್ಟ. ಆ್ಯಂಡ್ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಆ್ಯಂಡ್ ಹೀಗೆ ಈ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್, ಶೇರ್, ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.